ದೇಶ ದೇಶವ ತಿರುಗಿ ಮೋಸಗಾರಿಗೆಲ್ಲ ಮೋಸಗಳನ್ನ ಮಾಡಿ, ದೇಶ ದೇಶವ ತಿರುಗಿ ಮೋಸಗಾರಿಗೆಲ್ಲ ಮೋಸಗಳನ್ನ ಮಾಡಿ, ಆ ಸಿರಿಯನ್ನು ತಂದು ಲೇಸಾಗಿ ನಾನು ಸಂತೋಷದಿಂದಿರುವೆ, ನಾನು ಸಂತೋಷದಿಂದಿರುವೆ. ದಾರಿ ದಾರಿಯ ಕಟ್ಟಿ ನೂರಾರು ತಲೆಗಳ ಹಾರಿದಿಯಗಲಲ್ಲೇ, ದಾರಿ ದಾರಿಯ ಕಟ್ಟಿ ನೂರಾರು ತಲೆಗಳ ಹಾರಿದಿಯಗಲಲ್ಲೇ, ಯಾರಿಗೂ ದಿಕ್ಕಾದೆ ಊರೂರು ತಿರುಗುವ ಚೋರಾರಿ ಗೊಡೆಯ ನಾನು, ನಾನು ಚೋರಾರಿ ಗೊಡೆಯ ನಾನು. ದೇಶ ದೇಶವ ತಿರುಗಿ ಮೋಸಗಾರಿಗೆಲ್ಲ ಮೋಸಗಳನ್ನ ಮಾಡಿ, ಆ ಸಿರಿಯನ್ನು ತಂದು ಲೇಸಾಗಿ ನಾನು ಸಂತೋಷದಿಂದಿರುವೆ, ನಾನು ಸಂತೋಷದಿಂದಿರುವೆ. ಊರು ಕಾವಲುಗಾರ ತಳವಾರು ತಿಳಿಯದೆ ಭಾರಿ ಖಜಾನೆಗಳ, ಊರು ಕಾವಲುಗಾರ ತಳವಾರು ತಿಳಿಯದೆ ಭಾರಿ ಖಜಾನೆಗಳ, ಚೋರಿ ಭೇದಿಸಿ ಚೋರಿ ಭೇದಿಸಿ ಸಾವುಕಾರ ಮನೆಗಳ ನೂರಾರು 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 ನಾ ಕದಿದೆ. ದೇಶ ದೇಶವ ತಿರುಗಿ ಮೋಸಗಾರಿಗೆಲ್ಲ ಮೋಸಗಳನ್ನ ಮಾಡಿ, ಆ ಸಿರಿಯನ್ನು ತಂದು ಲೇಸಾಗಿ ನಾನು ಸಂತೋಷದಿಂದಿರುವೆ, ನಾನು ಸಂತೋಷದಿಂದಿರುವೆ. Full stop.
ಹೌದಪ್ಪ.
ಈಟೆಲ್ಲ ಬುದ್ಧಿ, ಸುಳ್ಳು ಎಂಬುದು ನಂತಾವೇ ಹುಟ್ಟಿದ್ದು.
ನಿಜ ನಿಜ ನಿಜ.
ನಾನು ಹೇಳ್ಬಿಟ್ಟ ಅಂದ್ರೆ ಸತ್ಯ ತಲೆ ಮೇಲೆ ಹೊಡೆದಂಗಿರ್ಬೇಕು.
ಹೌದು.
ಈ ಪ್ರಾಯಕ್ಕೆ ಏಸೇಸೋ ಧಾಮ ದಾರಿ ಕಟ್ಟಿ ಲಕ್ಷಾಂತರ ರೂಪಾಯಿ ಒಡವೆ, ವಸ್ತ್ರ, ಬಟ್ಟೆ, ಬರೆ ಎಲ್ಲ ಹೊಡ್ಕ ಬಂದೆ.
ಯಾರಿಗಾರ ಸಿಕ್ಕೇ ನಂಬುತ್ತೀರಾ? ಆಹಾ, ಪಟ್ಕಾಯ್ಸಕಿಲ್ಲ ಬುದ್ಧಿ, ಪಟ್ಕಾಯ್ಸಕಿಲ್ಲ ಬುದ್ಧಿ. ಈ ಕಳ್ತನದಾಗೆ ನಾನು ಬೋ ಸುಖ ಪಟ್ಟಿದ್ದೀನಿ ಬುದ್ಧಿ. ನಾನು ವಿಚಾರ ಹೊಸ ಹೇಳ್ತೀನಿ, ತುಸು ಕೇಳಿ ಬುದ್ಧಿ. ನಾನು ಯಾರು ಅಂತೀರಾ? ನಾನು ಕಳ್ಳೆ, ನಮ್ಮ ಅಪ್ಪನು ಕಳ್ಳೆ, ನಮ್ಮ ಅಪ್ಪನ ರಪ್ಪನು ಕಳ್ಳೆ ಬುದ್ಧಿ. ನಮ್ಮ ವಂಶನೇ ಕಳ್ಳರಂಶ.
ಕಟ್ಟೆ ಕಳ್ಳ.
ಅದೇ ಬುದ್ಧಿ. ಇಷ್ಟೇ ಅನ್ಕೊಂಡಿರಾ? ನನಗೇನ ಅಪ್ಪಿ ತಪ್ಪಿ ನನ್ಗೇನ ಹೆಣ್ಣು ಮಗಳೇನ ಹುಟ್ಬಿಟ್ರೆ ಬೊಳಗಾಸ್ ಬಿದ್ದು ಊರು ಕಾಡು ಪಟ್ನ ಎಲ್ಲ ಹುಡುಕಿ ಬುದ್ಧಿ, ಎಲ್ಲ ಹುಡುಕಿ ನನಗಿಂತ ಒಂದ್ ದೊಡ್ಡ ಕಾಲಿಗೆ ಕೊಟ್ಟು ಮದುವೆ ಮಾಡ್ತೀನಿ ಬುದ್ಧಿ. ಹೆಂಗದೆ ನನ್ ಪಿಲೇನ?
ಸೂಪರ್.
ಹಂಗಿರ್ಬೇಕು ಬುದ್ಧಿ. ನಾನು ನಮ್ಮೂರೆಲ್ಲ ಸುತ್ತಾಡ್ದೆ, ಒಂದು ಬಿಲ್ಡಿಂಗು ಕಾಣಿಸಿಲ್ಲ. ಸರ್ಜಾಪುರದಲ್ಲಿ ನುಗ್ಗಿ ಇಟ್ಟಂಗೂರ್ ರೋಡಲ್ಲಿ ಬಂದೆ. ಅಲ್ಲಿ ರಮೇಶ್ನು ಜಯರಾಮ್ ಇಬ್ರು ಕಳ್ಳನ್ ಮಕ್ಕಳು ಸಿಕ್ಕಿದ್ರು. ಅವ್ರನ್ನ ಹಿಂದೆ ಹಾಕೊಂಡು ಬಂದೆ ನೋಡಿ ಬುದ್ಧಿ ಈ ಕಟ್ಟೆ ಮೇಲೆ ಸಮೇತನಹಳ್ಳಿಕ. ಓಹೋ, ಬಿಲ್ಡಿಂಗ್ ಮೇಲ್ ಬಿಲ್ಡಿಂಗು, ಬಿಲ್ಡಿಂಗ್ ಮೇಲ್ ಬಿಲ್ಡಿಂಗು, ಏನ್ ಮುದ್ದೆ ಇಲ್ಲಿ. ಅಲ್ಲಿ ಬರ್ಬೇಕಾದ್ರೆ ದಾರ್ಯಾಗ ಗಣೇಶಪ್ಪನ ದೇವಸ್ಥಾನ ಕಾಣಿಸ್ತು. ಬಗ್ಗಿ ದಂಡ ಹೊಡೆದು, ದೇವ್ರೇ ಇವತ್ ನಾನ್ ಮುಟ್ಟೋ ಕೆಲ್ಸ ಎಲ್ಲ ಆಗ್ಬಿಡ್ಲಿ ಅಂತ ಮೊಕ್ಬಿಟ್ಟು ಆ ರಮೇಶ್ನ ಜಯರಾಮನ್ ನಂಬ್ಕೊಂಡು ಬಂದೆ ಬುದ್ಧಿ. ಹಿಂಗೆ ಬಲಕಡೆ ತಿರುಗಿ ನೋಡ್ತೀನಿ, ಶೆಟ್ರ ಮನೆ, ಕನ್ನ ಹೊಡ್ದೆ ಬುದ್ಧಿ. ಅವ್ರಿಬ್ರಿಗೂ ಹೇಳ್ದೆ, ಕಾವಲಿರೋ ಇಲ್ಲೇ ಹೋಗಿ ಕನ್ನ ಹೊಡ್ಕ ಬರ್ತೀನಿ ಅಂತ. ಅವ್ರನ್ನ ನಂಬಿ ಹೋಗ್ಬೋದ ಬುದ್ಧಿ ನಾನು. ಆ ಕಳ್ಳನ ಮಕ್ಳು ಕೊಟ್ರು ಕೆಲ್ಸ.
ಕೈ ಕೊಟ್ರಾ?
ಕೊಟ್ಟು ಬಿಟ್ರು ಸರಿಯಾಗಿ. ಹೋಗಿ ಶೆಟ್ರ ಮನೆ ಕನ್ನ ಹೊಡೆದು ಇರೋ ಬರೋದೆಲ್ಲ ದಬ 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 ಎತ್ ಗಂಟು ಮೂಟೆ ಕಟ್ಟಿ ಹೆಗಲ ಮೇಲೆ ಹಾಕೊಂಡೆ. ಒಂದ್ ಅಜ್ಜ ಮುಂದೆ ಇಕ್ಕದ್ನ ಇಲ್ಲ, ಆ ಯಾಳಾದ್ ಮುದುಕಿ ಎಲ್ಲಿದ್ಲೋ ಲಬ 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 ಅಂತ ಬಂದ್ಬಿಟ್ಲು ಬುದ್ಧಿ.
ಸರಿಗೆ ಇಟ್ಬಿಟ್ಟಿದ್ದೆ ಅಜ್ಜ.
ಓ, ಇಕ್ಕೋದಿಕ್ಕದೆ ಗ್ವಾಕೆ ಮೇಲೆ ಇಕ್ಬಿಡ್ಬೇಕಾಯ್ತು ಬುದ್ಧಿ, ಹೊಟ್ಟೆ ಮೇಲೆ ಇಕ್ಬಿಟ್ಟೆ. ಅದಕ್ಕ ಮುದುಕಿ ಲಬ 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 ಅಂತ ಬಾಯಿ ಬಡ್ಕೊಂಡ್ಬಿಟ್ಲು. ಬಡ್ಕಣ ಬಡ್ಕಣಕ ಎಲ್ಲ ಬಂದ್ ಸುತ್ಕೊಂಡ್ಬಿಟ್ರು ಬುದ್ಧಿ. ಸುತ್ಕೊಂಡ್ ಹಿಗ್ಗ ಮುಗ್ಗ ಇಕ್ಕಿದ್ರು ನೋಡಿ, ಮರ್ಯಾದೆ ಅಂತೀರ ಅದನ್ನ.
ಗುಸ ಗುಸ.
ಏನು ಮರ್ಯಾದೆ, ರಾಜ ಮರ್ಯಾದೆ.
ಗುಸ ಇಕ್ಕ.
ಇವರಿಬ್ಬರು ಪತ್ತನೇ ಇಲ್ಲ, ಈ ರಮೇಶ್ನು ಜಯರಾಮಣ್ಣ. ನೋಡಿ ನೋಡಿ ತಪ್ಪಿಸ್ಕೊಂಡು ಓಡೇ ಬಿಟ್ಟವ್ರೆ.
ಲಾಸ್ಟ್ ಕೇಳ್ಕೊಂಡು ಹೋಗಿ ಹಾಕಿದ್ರು ಬುದ್ಧಿ ದೊಡ್ಡ ಮನೆಗ. ಏನೋ ಬಿಟ್ಬಿಡ್ತಾರ ಅಂತ ನೋಡಿದ್ರೆ ಇವತ್ ಬಿಟ್ರು ನಾಳೆ ಬಿಟ್ರು ಬಿಡ್ಲೇ ಇಲ್ಲ. ಆಮೇಲೆ ಆ ಕಳ್ಳನ ಮಕ್ಳು ನಂಬ್ಕೊಂಡಿದ್ನಲ್ಲ ಅವರಿಬ್ರು ಬುಡ್ಸ್ಕೊ ಬಂದ್ರು ಬುದ್ಧೆ. ಬುಡ್ಸ್ಕೊ ಬಂದು ಸಮೇತನಹಳ್ಳಿಯಲ್ಲಿ ಹಿಂಗೆ ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಅಂತ ನಾಟಕ ಮಾಡ್ತಾವ್ರೆ, ಅದ್ರ ಕಳ್ಳನ್ ಪದ ನೀನೇ ಮಾಡ್ಬೇಕಲ್ಲ ಕಣ್ಲ ಅನ್ಬಿಟ್ಟು ಕರ್ಕ ಬಂದ್ ಬಿಟ್ರು ಬುದ್ಧಿ.
ನಿಯತ್ತಾಗಿ ಕೊಟ್ಟವ್ರೆ, ನಿಯತ್ತಾಗಿ ಕಳ್ಳು.
ಕೊಟ್ರು ಬುದ್ಧಿ, ಕರೆಕ್ಟ್ ಕೊಟ್ಟವ್ರೆ. ಇಷ್ಟಕ್ಕೂ ನನ್ನ ಎಂಡ್ರೆಲ್ಲೋದ್ಲು?
ಎಲ್ಲ.
ಎಲೇ ಏ ಎಲೇ, ಏನೇ ಮಾಡ್ತೀಯ ಮನೆಗ?
ತಪ್ಸ್ಕೊಂಡ್ಬಿಟ್ಟವಳೆ ಜಾತ್ರೆ.
ಎಷ್ಟೊತ್ತೆ ಕೂಗೋದು? ಅಯ್ಯೋ ನನ್ ದೇವ್ರೇ ಹೋಗತ್ತ.
ಜಾತ್ರೆ ತಪ್ಪು.
ಎಲೇ ಲೇ ಎಲೇ ಬಾರೆ ಇಲ್ಲೇ. ಓ ಎಲೇ.
ಅಯ್ಯೋ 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 ಅಯ್ಯೋ, ಅದ್ ಯಾಕಂಗ್ ಬಡ್ಕೊಂತೀಯ? ಏನ್ ಬಂದೈತಿ ಬರ್ಬಾರ್ದು ರೋಗ ಅಂತ.
ಏನೇ ಅದು?
ಹೊಸ್ನೀರ್ ಬಂದ್ ಕಪ್ಪೆ ತರ ಬಟ ಬಟ ಅಂತ ಬಡ್ಕೋತಾ ಇದೆಯಲ್ಲ, ಏನಾಗೈತೆ ನಿಂಗೆ ಅಂತ.
ಏನಾಗಿಲ್ಲ ಹೇಳಲೇ.
ಏನು ಆಗ್ದಿರ ಹಿಂಗ್ ಬಡ್ಕೊಂಡ್ ಸಾಯ್ತಾ ಇದೀಯ? ಅದಂಗಿಲ್ಲಿ ಏನ್ ತಂದಿದೀಯ?
ತಕ ಬಂದಿನಲ್ಲ ಕೈಯಾಗ ದೊಣ್ಣೆನ ತಕ ಬರೆಯತ್ತ ತಗ್ಲಿಟ್ನಾ ಕಡ್ಕತೀನಿ.
ಆ ಅಲ್ಲ, ಮನ್ಯಾಗಿರ್ದೆ ಏನೋ ಒತ್ಕೊಂಡ್ ಬರ್ತೀನಿ ಅಂತ ಹೋದಲ್ಲ, ಅದ್ ಏನೇನ್ ಒತ್ಕೊಂಡ್ ಬಂದಿದ್ಯಾ ಅಂತ ಆವಸಿ ತೋರ್ಸು.
ಅದೆಲ್ಲ ತೋರ್ಸಕ್ಕಾಗಲ್ಲ ರಾಜ್ ಮರ್ಯಾದೆಯಲ್ಲಿ.
ಅಯ್ಯೋ ಅಯ್ಯೋ, ನಿನ್ ಮಕ್ಕಳಿಗಿಷ್ಟು ಮಂಗಳಾರತಿ ಅಂತ ನಿಂಗೆ ಬರಬಾರ್ದು ಕೊಕ್ಕರು ಬಂದೋಗ ಮನೆ
ಲೇ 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 ಬೆಳ್ಕೊಂಡ್ ಹೋಗ್ಬೇಡ ಕಳ್ಳಿ ಮಾಡ್ದಂಗೆ ಹಿಡ್ಕೊಂಡು ಒದ್ದು ಬಿಟ್ಟೆಲೆ
ಸಾಕ್ ಸುಮ್ನೆ ಕಂಡಿದ್ದೀನಿ. ಅಲ್ಲ, ಮನೆ ಬಿಟ್ಟು ಹೋಗಿ 3 ತಿಂಗಳು ಆಯ್ತಲ್ಲ, ಮನ್ಯಾಗ ಒಂದ್ ಕಾಲ್ ರಾಗಿ ಇಲ್ಲ, ಒಂದ್ ಇಡೀ ಉಪ್ಪಿಲ್ಲ, ಒಂದ್ ಕಟ್ ಸೊಪ್ಪಿಲ್ಲ, ಒಂದ್ ಎಣ್ಣೆ ಇಲ್ಲ, ಒಂದ್ ಬೆಣ್ಣೆ ಇಲ್ಲ. ಆ ಎಂಡ್ರು ಮಾತ್ರ ಬೇಕು ಅಂತೀಯಲ್ಲ, ಇವೆಲ್ಲ ಯಾರ್ ತಂದ್ಕೊಡ್ತಾರೆ ಅಂತ
ಅಂತ. ಅದೇ ಯಾರ್ ತಂದ್ಕೊಡ್ತಾರೆ ಅಂತ ನಾನೇ ತಂದ್ಕೊಡ್ಬೇಕು, ಇನ್ಯಾರ್ ತಂದ್ಕೊಡ್ತಾರೆ?
ಮಕ್ವ ನೋಡು ಮಕ್ವ. ಅದಂಗಿಲ್ಲಿ ನೀನ್ ಹಿಂಗೆ ಏನಾರ ಮಾಡಿದ್ರೆ ನಾನು ಒಂದ್ ನಿಮಿಷ ನೀ ಮನೆಗಿರಕ್ಕಿಲ್ಲ.
ಎಲ್ಗೋಗ್ತೀಯಾ?
ಅಷ್ಟೇ, ಇರಲ್ಲ ಅಂದ್ರೆ ಇರಲ್ಲ ಅಷ್ಟೇ.
ಅದೇ ಎಲ್ಗೋಗ್ತೀಯಾ?
ಎಲ್ಲಾದ್ರೂ ಹೋಗ್ತೀನಿ, ಹೆಂಗಾದ್ರೂ ಇರ್ತೀನಿ. ನಿನ್ನಂತ ಕಳ್ಳನ್ ಕಟ್ಕೊಂಡ್ರೆ ನಮ್ ಗತಿ ಇಷ್ಟೇ.
ಮಾಡದೆ ಬಾರೆ ಬಾರೆ ಹುಡುಗಿ.
ಬಾ ಬಾರೆ ಬಾರೆ ಸುಂದರಿ, ಬಾ ಬಾರೆ ಸುಂದರಿ, ಬಾ ಬಾರೆ ಸುಂದರಿ, ಬಾರೆ ಬಾರೆ ಸುಂದರಿ, ಚಂದವ ಮುಖ ತೋರೆ, ಬಾರೆ ಸುಮಕರೇ, ಬಾ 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 ಬಾರೆ ಸುಂದರಿ, ಬಾರೆ ಬಾರೆ ಸುಂದರಿ ಕಂಡವ ಮನಸೋರೆ, ಬಾರೆ ಶುಭ ಕರೆ ಬಾ ಬಾ ಬಾ.
ಮುಟ್ಟಿದರೆ ನನಗೀಗ ಸಿಟ್ಟು ಬರುವುದು ನೋಡು, ಕೊಟ್ಟಾರೆ ಒಡವೆಯ ಬರುವೆನು ನೀ ಕೇಳು. ಲೇ ಮುತ್ತೇನಿ, ಮುಟ್ಟಿದರೆ ನನಗೀಗ ಸಿಟ್ಟು ಬರುವುದು ನೋಡು, ಕೊಟ್ಟಾರೆ ಒಡವೆಯ ಬರುವೆನು ನೀ ಕೇಳು, ಅಳುವೆನು ನೀ ಕೇಳು.
ಸಿಟ್ಟ್ಯಾಕೆ ನಿನಗೀಗ ಕೊಟ್ಟು ಬಿಡುವೆನು ಬೇಗ, ಕತ್ತಿಗೆ ಕಳೆಯಾದ ಒಡವೆಯನ್ನ, ಈ ಕತ್ತಿಗೆ ಕಳೆಯಾದ ಒಡವೆಯನ್ನ, ಈ ಒಡವೆಯನ್ನ, ಈ ಒಡವೆಯನ್ನ.
ಏನ ಲೇ ಮಾವ, ನೀನು ಇಷ್ಟೊಂದು ಒಳ್ಳೆಯವನ ಅಂತ ಅನ್ಕೊಂಡಿರ್ಲಿಲ್ಲ.
ಓಯ್,
ಹೋದ್ರೆ ಹೋಗ್ಲಿ ಬಿಡು, ನಮ್ಮಪ್ಪ ಕೊಡ್ದೆ ಕೊಡ್ದೆ ಬಂಗಾರ ಅಂತ ನನ್ ತಂದು ನೀನ್ ಎದೆ ಮೇಲೆ ಕುಕ್ಕದ. ಏನಪ್ಪಾ ಈ ಕಳ್ಳನ್ ಮದ್ವೆ ಮಾಡ್ಕೊಂಡಿದ್ದೀನಿ ಹೆಂಗಪ್ಪ ಅನ್ಕೊಂತ ಇದ್ದೆ. ಹೌದು, ಎವಿ ಎವಿ ಏಟೊಂದ್ ಸಣ್ಣಕೈತೆ, ಎಲ್ಲೋಡ್ಕೊಂಬಂದೆ?
ಅದೆಲ್ಲ ಕೇಳ್ಬಾರ್ದು. ಲೇ ಎಲೆ, ಏನೇ ನಿಮ್ ಹೆಂಗ್ಸ್ರು ಏನು ತಂದಿಲ್ಲ ಅಂದ್ರೆ ಅಲ್ಲು ಮಸಿತೀರಾ, ಏನಾದ್ರೂ ತಂದು ಕೊಟ್ರೆ ಅಲ್ಲಿ ಕಿಸಿತೀರಾ.
ಆ
ಹೆಂಗೆ ನಮ್ಮ ನಿಮ್ಮಂತರ್ನೆಲ್ಲ
ಅದಂಗಿರ್ಲಿ, ಹೆಂಗು ತಂದಿದ್ಯಲ್ಲ, ನೀನೇ ಕಟ್ಟಿಬಿಡು,
ಕಟ್ಕೊಡ ನೀನಲ್ಲೇ.
ನೀನೇ ಕಟ್ಬಿಡು ಮಾವ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ.
ಚೆನ್ನಾಗೈತೆ ಚೆನ್ನಾಗೈತೆ.
ಓ ರಾಣಿ ರಾಣಿ ಮಹಾರಾಣಿ ಇದ್ದಂಗಿದ್ಯಾ ಕಣ್ಲಿ.
ಹೌದಾ ಮಾವ?
ಆ
ಎಲೆ ಅಡಿಕೆ ಕೊಡು.
ಲೇ ಎಲೆ, ಆ ಬೋ ಪಸಂದಾಗಿದ್ಯಾ.
ಬಹು ಪಸಂದಾಗೈತೆ ಮಾವ,
ಗೌನರ್ ಮನೆ ಕಳ್ತನ ಮಾಡಿರೋದು ಗೌನರ್ ಮನೆ.
ಅದಕ್ಕೆ ಸಣ್ಣಕೈತೆ.
ಶಾನ್ಭೋಗ್ರ ಮನೆ ಇದು.
ತರು ಅಂತ ನೀನ್ ಸ್ವಲ್ಪ ದೊಡ್ಡದನ್ನ ತಂದ.
ಇನ್ನೊಂದ್ಸರಿ ಜೊತೆ ನೀನೇ ಬಾ, ಅಳತೆ ಇಟ್ಕೊಂಡ್ಬಿಡೋಣ.
ಯಾಕ ನಿನ್ ಜೊತೆ ನಾನು ಬರಲ್ಲ ದೊಡ್ಡ ಮನೆಗ?
ಆ ನಿನ್ ಕತ್ತಿಗೆ ಯಾವ್ದ್ ಬೇಕು ಅಳತೆ ಬೇಕಲ್ಲ, ತಗೊಂಡ್ಬಿಡೋಣ ಬರ್ರಿ.
ಅಳತೆ ಹಂಗಿರ್ಲಿ, ಅದೊಂದೇ ಸಾರಿ ಹಾಕ್ತಾರೆ.
ಹಾಕಿದ್ರೆ ನನಗೆ ಸರಿಯಾಗಿ.
ಹಾಕಿದ್ರ?
ಆ ಏ ಎಲೆ ಬಾರೆ, ಕುತ್ಕೋ ಬಾರೆ ಇಲ್ಲಿ.
ಹೌದಾ? ಆ ಬಾ ಕುತ್ಕೋ.
ಕೊಡೆ ವಸಿ ಎಲೆ ಅಡಿಕೆ ಸುಣ್ಣ
ಕಡ್ಡಿ ಪುಡಿ ಬೇಡವಾ?
ಕಡ್ಡಿ ಪುಡಿ ಬೇಡ ನಿಂಗ
ಇದ್ರೆ ಒಂದ್ ಸ್ವಲ್ಪ ಮೋಟ್ಗಿಟ್ ಬೇಕು.
ಬೇಕಾ?
ಹಾ,
ಏನ್ ಮಾಡ್ತೀಯ ತಗ ತಿನ್.
ಒಂದ್ ಸ್ವಲ್ಪ ಮೋಟ್ಗಿಟ್ ಕೊಡೆ.
ಇಲ್ಲ ಇಲ್ಲ, ಕಳೆದೋಗೈತೆ, ತಿನ್.
ಅಲ್ಲಿ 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 ನೋಡು, ಅಲ್ಲಿ ಅಲ್ಲಿ ನೋಡು, ಅಲ್ಲಿ ಕತೆಗೆ ಬರ್ರಿ,
ಲೇ ಎಲ್ಲಿ?
ಏನ್ ಹಂಗ್ ನೋಡ್ತಾ ಇದೀಯ?
ಅಲ್ಲಿ ನೋಡು.
ಇಲ್ಲ ಅಲ್ಲಿ ಯಾರೋ ಬರ್ತಂಗವ್ರೆ.
ಹೌದು ಮಾವ, ಯಾರೋ ಬಾಕೆ ದೂರದಲ್ಲಿ ಏನೋ ದೊಡ್ಡ ಗಂಟು ಮೂಟೆ ಕಟ್ಕೊಂಡು ಎತ್ಕೊಂಡ್ ಬರ್ತಾವಳೆ.
ಹಾ ಆಗ ಎಲ್ಲಿ ನಿನಗೂ ಕಣ್ಣು ಚೆನ್ನಾಗೇ ಕಾಣ್ತೈತೆ.
ನಿನ್ ಸವಾಸ ದೋಷ ಎಲ್ಲ ಹೋಗ್ತೈತೆ.
ಹಂಗಿರ್ಲಿ, ಹೆಂಗೂ ಆ ಗಂಟು ಮೂಟೆಲ್ ಕಿತ್ಕೊಂಡು ಆಕೆ ತಲೆ ಮೇಲೆ ಪಟಾರ ಅಂತ ಹೊಡೆದು ಬಿಟ್ಟು ಅದನ್ನೆಲ್ಲ ಕಿತ್ಕೊಬಿಡ.
ಅದೇ ಸೇಮ್ ಮಾಡೋಣ, ಸೇಮ್ ಮಾಡೋಣ, ಸೇಮ್ ಮಾಡೋಣ.
ಹಾ, ನೀನ್ ಆ ಕಡೆ ಇರು, ನಾನು ಈ ಕಡೆ
ಹಾ
ದಾರಿ
ಇರ್ತೀನಿ.
ಸರಿ ಸರಿ,
ಏನೇನ ಇದ್ರೆ ಎಲ್ಲ ಗಂಟು ಮುಟ್ಟೆ ಹೊಡ್ಕೊಂಬಿಡೋಣ ಇವತ್ತು.
ಅದೇ ಆಗೋಣ.
ಹಂಗೆ ಸರಿ, ನಾನು ಆ ಕಡೆ ಇರ್ತೀನಿ, ನೀನ್ ಈ ಕಡೆ ಇರು.
ಹಾ ಸರಿ ಸರಿ.
ಅಯ್ಯಯ್ಯೋ, ಬಿದ್ದೋಗ್ಬಿಟ್ಲಲ್ಲ. ಎದ್ದೇಳಮ್ಮ, ಎದ್ದೇಳು. ಲೇ ಮಾವ, ಲೇ ಕಳ್ಳ ಮಾವ, ಎಲ್ಲಿದೆ?
ಬಂದೆ ಬಂದೆ.
ಎಲ್ಲ ಹೋಗೋದು? ಬಂದೆ ಬಂದೆ. ಅಯ್ಯೋ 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 ಅಯ್ಯೋ, ನೀನ್ ಇನ್ನ ಬರ್ಬಾರ್ದು ಬಂದವನ. ಅಮ್ಮ ತಗಮ್ಮ, ನೀರ್ ಕುಡಿ.
ಕೊಡು ತಾಯಿ.
ಹಾಂ ಹಾಂ, ಸಾಕು ಸಾಕು ಸಾಕು. ಅಬ್ಬಬ್ಬ, ಏನ್ ಸಿನ್ಕೆ ನಿನ್ಗ?
ಅಲ್ಲ ಪಾಪ ಈಕೆ ಯಾರು?
ಏನ್ ಸಿನ್ಕೆ ನಿನ್ಗ?
ಏನ್ ಸಿನ್ಕೆ ನಿನ್ಗೆ?
ಅಯ್ಯೋ, ಯಾರೋ ಮನಸ್ಸು ಅಂತೆ, ಮನಸ್ಸು.
ಯಾರಂತ ಅಮ್ಮ? ಮನುಷ್ಲು?
ಓ
ಓ, ನನ್ ದೆವ್ವ ಅನ್ಕೊಂಡ್ಬಿಟ್ಟಿದ್ದೆ.
ಅಯ್ಯೋ, ನೀನೇ ದೊಡ್ಡ ದೆವ್ವ. ಎದ್ದೇಳಮ್ಮ, ಎದ್ದೇಳು. ಪಾಪ
ಪಾಪ ಪಾಪ.
ನನ್ನಂಗ್ ಸಣ್ಣಗವಳೆ. ಈಕೆ ಯಾರು ಏನು ಅಂತ ವಿಚಾರಿಸು.
ಕೇಳ್ತೀನಿ ಕೇಳ್ತೀನಿ.
ಅಮ್ಮ
ಭಯ ಬೀಳ್ಬೇಡ, ಇವನು ನನ್ ಗಂಡ ಕಳ್ಳ,
ನೀನು ಹೇಳಮ್ಮ, ಹೇಳು.
ನನ್ ಕಣ್ಣೆಂಡ್ರು.
ಏ ಅಮ್ಮ ಹೇಳು ತಂಗಿ.
ಹೇಳಮ್ಮ, ಹೇಳು ತಂಗಿ, ದುಃಖ ಪಡದೆ ನೀನು.
ಆಯ್ತೇನಮ್ಮ?
ಹೇಳಮ್ಮ ಹೇಳು ತಂಗಿ, ದುಃಖ ಪಡದೆ ನೀನು, ಆದರದಿ ಪೊರೆಯುವೆನು ಮುದಾದಿ ಮಧುಕರ, ಮುದಾದಿ ಸಲಹುವೆನು ಮುದಾದಿ ಮಧುಕರ. ನನ್ನ ಪತಿಯ ಜೊತೆಲಿ ನೀನು ಸಮ್ಮತಿಯಲ್ಲಿ, ನನ್ನ ಪತಿಯ ಜೊತೆಲಿ ನೀನು ಸಮ್ಮತಿಯಲ್ಲಿ, ಅಲ್ಲೇ ತಿರುವಲ್ಲೇ ಕಷ್ಟ.
ಅಮ್ಮ ತಂಗಿ.
ಈಕೆಗೆ ಹಿಂದಿಲ್ವಂತೆ ಮುಂದಿಲ್ವಂತೆ ಊರಿಲ್ವಂತೆ ಕೇರಿಲ್ವಂತೆ, ಪಾಪ ಯಾರು ಇಲ್ಲದ ಅನಾಥೆಯಂತೆ. ಏನು ಅಂತ ವಿಚಾರಿಸಲ್ಲ ಮಾವ.
ಅಮ್ಮ ತಂಗಿ, ಯಾರಮ್ಮ ನೀನು? ಎಲ್ಲಿಂದ ಬಂದೆಯಮ್ಮ? ಭಯ ಪಡದೆ ಹೇಳಮ್ಮ, ಹೇಳು ತಾಯಿ.
ಅಣ್ಣಯ್ಯ, ಅಣ್ಣ ಕೇಳು ಬೇಡುವೇನೋ, ನನ್ನ ಹೆಸರು ಕೃಷ್ಣಲೇಯು. ಅಣ್ಣಯ್ಯ,
ಪಾಪ
ಅಣ್ಣ ಕೇಳು ಬೇಡುವೇನೋ, ನನ್ನ ಹೆಸರು ಕೃಷ್ಣ, ನನ್ನ ಊರು ದೂರ ದೇಶ ಅಣ್ಣಯ್ಯ, ನನ್ನ ಊರು ದೂರ ದೇಶ, ನನ್ನನ್ನಗಲಿದ ಪ್ರಾಣೇಶ, ನನ್ನನ್ನಗಲಿದ ಪ್ರಾಣೇಶ, ಬಸುರಿಯಾದ ಪಾಪಿ ನಾನು,
ಪಾಪ.
ಬಸುರಿಯಾದ ಪಾಪಿ ನಾನು, ಪ್ರಸವ ವೇದನೆಯಿಂದ. ಅಣ್ಣಯ್ಯ, ಬಸುರಿಯಾದ ಪಾಪಿ ನಾನು, ಪ್ರಸವ ವೇದನೆಯನ್ನು ನಿಶೆಯಲ್ಲಿ ಬಂದಿದೆ, ಪ್ರಸವಿಸಿದೆ ಶಿಶುವನ್ನು, ಪ್ರಸವಿಸಿದೆ ಶಿಶುವನ್ನು. ಓ ಅಣ್ಣ, ಅಣ್ಣ, ಅಣ್ಣಯ್ಯ, ನಾನು ದಿಕ್ಕಿಲ್ಲದ ಪರದೇಶಿ. ನನ್ನ ಹೆಸರು ಕೃಷ್ಣಲೈ. ನನ್ನನ್ನು ಯಾರು ಪೋಷಣೆ ಮಾಡುವವರು ಅವರಿಗೆ ತುಂಬಾ ಪುಣ್ಯ ಬರುವುದು ಅಣ್ಣ.
ಅಯ್ಯ, ನೀನೇನ್ ಭಯ ಪಡ್ಬೇಡಮ್ಮ, ನಮಗೂ ಯಾರು ಇಲ್ಲ, ಇರೋ ನಾವಿಬ್ರೆ. ಇವ್ನು ಹೋಗವನಂದ್ರೆ ಬರೋದೇ ಇಲ್ಲ, ಯಾವ ಜೈಲಾಗ ಬಿದ್ದಿರ್ತಾನೋ ಏನೋ, ಯಾವಾಗೋ ಬರ್ತಾನೆ. ನನ್ ಜೊತೆಗ್ ನೀನೇ. ಇದೆಲ್ಲ ಚಿನ್ನದ್ದೇನಾ?
ಹ್ಞೂ.
ಇದೆಲ್ಲ ಚಿನ್ನದ್ದೇ ಮಾವ?
ಏ ಎಲ್ಲೋದ್ರು ಅದೇ ಮೇಲೆ ಕಣ್ಣಲ್ಲೇ ನಿನಗೆ.
ಏ ಸುಮ್ಕಿರು, ಹಂಗಲ್ಲ. ಅಯ್ಯಮ್ಮನ್ ಕತ್ತಾಗ ಒಳ್ಳೊಳ್ಳೆ ಭವ್ಯ ಕರ್ಕೊಂಡೋಗಿ 2 ದಿವಸ ಇಕ್ಕೊಂಡು ಅವೆಲ್ಲ ಕಿತ್ಕೊಂಡ್ ಕಳ್ಸ್ಬಿಡ.
ಹಂಗೆ ಆಗ್ಲಿ ನಡಿ.
ಹೌದು, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಪಾಪ, ಗಂಡು ಪಾಪ.
ಎಲ್ಲ ಕೊಡೆ, ನಾನು ನೋಡ್ತೀನಿ.
ಆಯ ಭಯಗೆ ಬಿದ್ದ ನಿನ್ ಮಕ ನೋಡಿದ್ರೆ.
ನಿನ್ನೆ ನೋಡಿ ಭಯ ಪಡಿಲ್ಲ ಅಂದ್ರೆ ನನ್ ನೋಡಿ ಭಯ ಪಡ್ತದ? ಕೊಡಿಲ್ಲಿ.
ಇಲ್ಲೋಡು, ಏಟು ಸಣ್ಣಕೈತೆ. ಈ ಮಗುಗ್ ನಾಮಕರಣ ಮಾಡಿ ಮಾಡೋಣ.
ಹಾ, ಮಾಡ್ರಿ.
ಅಲ್ಲೇ
ಇಷ್ಟು ಮುದ್ದಾಗವನಲ್ಲ,
ನನ್ನಂತ ಗಂಡು ಮಗುಲೇ ಯಾಕೆ ಹಂಚಿಡ್ತೀಯ?
ನನ್ನಂತ ಗಂಡು ಮಗು ಅಂತೀಯಲ್ಲ, ನಿನ್ ಗಂಡಸ ಅಂತ.
ಮತ್ತೆ ನನ್ನಂತ ಗಂಡು ಮಗುನ್ ಗಂಡು ಮಗುನ್ ಅಂತಾನೆ ಬೇಕು.
ಅಯ್ಯ, ನಿನ್ನೆ ಬಿದ್ನಲ್ಲಿ ಕಾಯಾಗ ಮದ್ವೆ ಆಗಿ ಈಟ್ ವರ್ಷ ಆಗೈತೆ. ಈ ನನ್ನ ಆಲೋಚನೆದಾಗ ಒಂದ್ ನಾಯಿ ಮರಿನೋ, ಒಂದ್ ಕಾಗೆ ಮರಿನೋ, ಒಂದ್ ಗೂಬೆ ಮರಿನೋ, ನಿನ್ನಂತ ಕತ್ತೆ ಮರಿನೋ ಏನಾರ ಆಯ್ತಾ?
ಬೇಕಾ?
ಆಹಾ, ಎಲ್ಲಿಗೆ?
ನಡಿ ಹೋಗೋಣ. ಅದೇ ನಾಯಿ ಮರಿ ಕತ್ತೆ ಮರಿ ಹಿಡ್ಕೊಬರೋಣ ಹೋಗಿ.
ಅದು ಬಿಟ್ರೆ ನಿನ್ ಮುಖಕ್ಕೆ ಇನ್ನೇನ್ ಸಿಗುತ್ತೆ? ಅದಂಗಿರ್ಲಿ, ಈ ಮಗುಗೆ ನಾಮಕರಣ ಮಾಡವ.
ಹೊಸ ಬಟ್ಟೆ ಹೊಚ್ಚು.
ಹಾ
ಈ ಮುದ್ದಾದ ಮಗುಗೆ ಚತುರ ಅಂತ ನಾಮಕರಣ ಮಾಡಿದ್ರೆ ಚೆನ್ನಾಗಿರ್ತೈತೆ ಅಲ್ಲ ಮಾವ?
ಹಾ ಚೆನ್ನಾಗಿರುತ್ತೆ.
ಚೆನ್ನಾಗಿರ್ತೈತಾ? ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಬಂಗಾರ.
ಏ ಆಡ್, ನೀನ್ ಆಡು, ಆಡ. ಇಸ್ಕೋ. ಮಗು.
10 ಜನುಮಗಳ ಪುಣ್ಯದ ಫಲವು ಸುಂದರಿಯೇ ತಂದೆ. 10 ಜನುಮ
ಚೆನ್ನಾಗೈತೆ ಮಗು,
ಚೆನ್ನಾಗಿದೆ. 10 ಜನುಮಗಳ ಪುಣ್ಯದ ಫಲವು ಸುಂದರಿಯೇ ತಂದೆ. ಹೆತ್ತ ತಾಯಿಗೆ ಎಲ್ಲೂ ಕಾಣದ ಆನಂದ ತಂದೆ. ಹೆತ್ತ ತಾಯಿಗೆ ಎಲ್ಲೂ ಕಾಣದ ಆನಂದ ತಂದೆ, ಆನಂದ ತಂದೆ, ಆನಂದ ತಂದೆ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ನಡಿ.